ಆ್ಯಕ್ಚುಲಿ ಟೀಮ್ ಇರಬೇಕು ಎಲ್ಲ ಒಂದೊಂದು ಕಡೆ ಸತ್ತ ಕಷ್ಟ ಆಗಲ್ಲ ಒಬ್ಬೊಬ್ಬರೇ ಹೋಗಿ ಸೇಫ್ ಆಗಿ ಆಡ್ಕೊಂಡ್ರೆ ಟೀಮ್ ಜೊತೆ ಇಲ್ಲ ಇಲ್ಲ ಅಂತ ಕಷ್ಟ ಎಲ್ಲರೂ ಸತ್ತ ಹೋಗ್ಬಿಡ್ರು 나 ಹತ್ರ ಹೋಗಿಲ್ಲ ಏ ನನ್ನ ಓಡಿ ಕೊಂಡ್ ಬಂದ್ರು ನಾ ಎಂತ ಮರ್ಲಿ ಕ್ವ್ಯಾಡ್ ಸ್ಕ್ವಾಡ್ ಏ ಬಂದು ಬಿಡ್ತನೆ ನನ್ನತ್ರ ಆರ್ಕೊಂಡ್ ಆಗಲ್ಲ ಅನ್ಕೊಂತೀನಿ ರ‍್ಯಾಂಡಮ್ ಸತ್ತಗೆ ಆಡಬೇಕು ಯಾರ ಜೊತೆ ಆಡಬೇಕು ಕಿಡು ರ‍್ಯಾಂಡಮ್ ಸತ್ತಗೆ ಆಡಬೇಕು ಇದು ಚಾಲೆಂಜ್ ಮುಗಿಸಬೇಕು ಅಂತ ವಾವ್ No, like this is a simulation game set in a I virtual made the world top three and just does now. not represent real life please play in moderation take frequent breaks and play responsibly eh? i got five what eliminations just now Let's right fight up. together. Nan glacier evaga thread marte no. తల్లైడే రేయాల డివైడ్ ఆపట గన్ గొలుసిక్తవే ఒబ్బొబరే ఓ తినిబట్టు ఓకే డౌన్ డు కొట్టిద్దో కొనేంతన క మిచ్టేనండి ఓ లెటబ్లర్ యారో వచ్చు మెలే ని ఇడ్కొలి మెలే ఇబ్ర ఇడ్కొలి

ಜಾಸ್ತಿ ಮಾತಾಡ್ಬೇಡಂತೆ ಎಂತಾಯ್ಕಿಡಂತ ಒಬ್ನಾಯ್ತಿದ್ದು ತಿನ್ನು ರೈಟ್ ಲೆಫ್ಟ್ ಎಲ್ಲ ಕಡೆ ನೋಡ್ಕೊಂಡು ಮಾತಾಡಬೇಕು ತಾವು ಒದೇ ತಿಂದು ಇರತ್ತೆ ಹಣ್ಣು ಮುಚ್ಚಬಿಡಬೇಕು ಒದೇ ತಿಂದ್ರೆ ಏನಾಯ್ತು ನಮ್ದೆಲ್ಲ ಆಯಿತಲ್ಲ ಪ್ರಮೋಟಿಂಗ್ ಆಯ್ತು ಮುಗಿಸ್ಕೊಂಡ್ರಲ್ಲ ಹಣ್ಣು ಮುಚ್ಚಿ ಅಲ್ಲಿ முக்களே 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 சும்மா சும்னாடும் Venera que ¿no? పీక్ బిడెని నేను బాగా కర్కొక ఏ మే లేదేమే ఏ అదెనివి దరేం తెలియకపోతనే నాన్న పోతు ఎల్లితకల డమేజ్ ఇదరా ఇబ్రూ డమేజ్ ముకొస్ట్ నా రికాల్ మెడి నన్నా ఓకే మల్కొణోని బోర్కొణ్ మెడి ఎనిమిసి ఇబ్రూ ఇతరా

ವಚ್ ಅಲ್ ಅಲ್ಲಿ ವಾ ಪುಷ್ ಆಗ್ಲಿ ನೀಲ್ಲಿರೋ ಅವ್ರು ನಾಲ್ಕ್ರೆ ಕ್ಲಿಯರ್ ಮಾಡ್ಕೊಂಡು ಇವ್ರು ರಶ್ ಮಾಡ್ತಾರ ಅವ್ರು

आर जोने दोक्ते तरह से देखना नाम सब दोक्ते नहीं अब तो okay. ओके फीलिंग सिला माय ले कोड तो नहीं बर्बर का कहीं क्या लगा तो नहीं बिल्ड कर गाड़ी ये मर्द तो नॉक कर रहा है बंदे रिकॉल ही लगा नाम नहीं अरे आरे तो नोटर

ಅವ್ರ ಮೇಲಿಂದ ಬಂದ್ರಾ ಕ್ರಾಬ್ ಗ್ರಾಸ್ ಸೈಡ್ ಇಂದ ಬರ್ತಾ ಇದ್ರಾ ಹಿಂಗೆ ಹಾ ಹೌದು ಹೌದು ಕ್ರಾಬ್ ಗ್ರಾಸ್ ಇಂದ ಹಾರ್ಕೊಂಡ್ ಬರ್ತಾರ ಬೆಟ್ಟದ ಮೇಲಿಂದ ಬರ್ತಾರ ಒಬ್ಬನ್ ನೋಡ್ದೆ ಕ್ರಾಬ್ ಗ್ರಾಸ್ ಸೈಡ್ ಇಂದ ಹೋಗ್ತಾ ಹಾರ್ಕೊಂಡ್ ಇನ್ನು 24 ಪ್ಲೇಯರ್ಸ್ ಇದ್ದಾರೆ ಏನಿದು ಮುಕ್ಸದ್ ಕಷ್ಟ ಆಯ್ತಪ್ಪ ಆಗುತ್ತೆ ಆಗುತ್ತೆ ಬ್ರೋ ಸಾಯ್ಬಿಡ್ರಿ ಯಾರು ज़ोन वापस कर लाना है आशंक है ज़ोन ही कर लाना देने उन टैंक्स है लेने लाये थैंक यू एमजे स्टार्ट आई थे ट्वेंटी सेकेंड है तब उधर इतना हेल्प कर आई यार हेल्प अरे इनका डायस है ಬರ್ರಿ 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 ನಾವು ಝೋನ್ ಆಡ್ಕೊಂಡು ಬರ್ರಿ ಅವ್ರ ಕ್ಲಿಯರ್ ಮಾಡ್ಕೊಂಡ್ರಂತೆ ದೇವ್ರಿ ಅವನು ಹೋಗಿದ್ದಾನೆ ಕ್ಲಿಯರ್ ಆಗ್ತಾರವ್ರು ಮೇ ಬಿ ಒಬ್ಬ ಕ್ಲಿಯರ್ ಆಗ್ಬೋದು ಝೋನ್ ಚಿಗದು

ತಡ್ರಿ ತಡ್ರಿ ಬರ್ರಿ ಬರ್ರಿ ನೀವು ಹಾರೋದಿಲ್ಲ ಆಗತ್ತ ಆಗತ್ತ ಆರಾಮ್ ಆಗತ್ತ ಹಾರೋದ್ ಅಲ್ಲೇ ಬಿಟ್ಟು ಬ್ರೋ ಅಯ್ಯೋ ಇಲ್ಲಿ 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 ಬಿಡ್ರಿ ಹೋಗುತ್ತದೆ ಈ ಜೋನ್ಗೆ ಹೋಗು ಹೌದಲ್ಲ ಅದು ವೇಸ್ಟ್ ಏನು ಯೂಸ್ ಆಗೋದಿಲ್ಲ ಹೋಗ್ಬಿಡ್ತದ ಅವನು ಉಳಿಸ್ಕೊಂಡಿದ್ದಾನಂತೆ ನಾಕ್ ಮಾಡ್ತಾನ ಅಯ್ಯಪ್ಪ ಯಾರು ಗುರು ಟೀಮ್ ಮಗ ಓ ಥ್ಯಾಂಕ್ ಯು ಬ್ರೋ ಅಭಿಷೇಕ್ ಎಲ್ಲ ಕ್ಯಾಂಪ್ ಮಾಡ್ತಾರ ಎಲ್ಲಿ ನೋಡುತ್ತಾರು ಮಲ್ಕೋರಿ ಎಲ್ಲಾದ್ರೂ ಮನಿ ಒಳಗ ಹೋಗ್ಬೇಕು ನಾನೀಗ ಬನ್ನಿ ಮನಿ ಒಳಗ ಹೋಗ್ಬೇಕು ಜನ ಹೋಗಲ್ಲ ಈಗ ಆಗ್ತಾ

ಇಲ್ಲ ಕಪ್ರೆ ನಾನು ನೋಡ್ತೀನಿ ಮುಂದೆ ಎಲ್ಲೆಲ್ಲಾ ಅವರೇ ಏ ಎಲ್ಲಾರು ಆ ಶಾಂತು ಫ್ಲೇ ಆ ರೈಟ್ ಸೈಡ್ ಇಂದ ಹೋಗ್ತೀನಿ ಬ್ರೋ ಯಾರು ಇಲ್ಲ ಇಲ್ಲಿ ಸಣ್ಣ ಟೆಪ್ ಟೆಪ್ ಬಗ್ ಟಿಕ್ ಟಿಕ್ ಇದರೊಳಗೆ ಶ್ಯಾಕ್ ಳ ಬಚ್ಚಿ ಕೊಂಡು ಬಿಡ್ತೀನಿ ಸ್ವಲ್ಪ ಹೊತ್ತು อืม ైట్ సైడ్ అశా నిన్ అలా కలిందోడు కొడుకు ಇದು ಕಪ್ಕೆ ತಪ ಅಯ್ಯೋ ಅಯ್ಯೋ سے леફ್ಟಿಂದ ನಾ ಇನ್ನ ಹೊಡಿತಾರಲ್ಲ ಬ್ರೋ ಕವರ್ ಬಂದೆ ನಾನು ರಿಮ್ಯಾಂಗಲ್ಲೇ ಬ್ರೋ ವಾಬಿ ಚಮ ನೈಸ್ ಆಯ್ತು ಹೆಡ್ ಆಗ್ಕಿದ್ಯಾ ಚಿಕನ್ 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 ಮಾಡೋಣ ತಡಿ ಸತಿ

ಸ್ಕಿಲ್ ಕೊಡಲ್ಲ ಅಲ್ಲ ಕಿಡ ಹೆಲ್ತ್ ಕಿಟ್ ತಗೋಬೇಕು ತಾನೇ ಹೆಲ್ತ್ ಕಿಟ್ ಇದೆ ಎತ್ತುಕೊಳ್ಳಿ ಅಂತ ಬೇರೆವರು ಬಿಟ್ರಲ್ಲ ಆ ಸಾಕ್ ಅನ್ಕೊಂಡಿದ್ದೆ ನೋಡ ನಾನು ಏನು ಗೊತ್ತಿತ್ತು ಕನ್ಸು ಬಿದಿರಲಿಲ್ಲ ಕೇಳು ಕೂಡು ಅಂತ ನೆಕ್ತಲ್ಲ ನಾನು ಅಷ್ಟೊಂದ ಇಟ್ಕೊಂಡೆ ಸತ್ತೆ ನೋಡ ನಿನಗೆ ಉಪಯೋಗ ಆಗಲಿಲ್ಲ ಅಂತ ನಮಗೆ ಇಲ್ಲ ಅಷ್ಟೊಂದ ಇಟ್ಕೊಂಡೆ കളേ <laughs> ഹെംഗൽ <laughs> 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 oh,